ಭಾರತ ದೇಶ ಏಳು ಸಂಸ್ಥೆಗಳಿತ್ತು ಎಲ್ಲ ಬಂದಾಗಿದ್ದಾವೆ ಇರೋದು ಒಂದು ಉಳಿದದ್ದು ಅದು ಇವತ್ತು ದಿವಸ ವಿದ್ಯುತ್ ಸಹಕಾರಿ ಸಂಸ್ಥೆ ಹುಕ್ಕೇರಿ ಆ ಸಂಸ್ಥೆಗೆ ಬಹಳ ದೇಶದಾಗಿನ ಜನ ಭೇಟಿ ಕೊಡ್ತಾರೆ ಹೆಂಗೆ ನಡೆದೈತಿ ಏನು ನಡೆದಿ ಅನ್ನೋದ್ರ ಬಗ್ಗೆ ಭೇಟಿ ಕೊಡ್ತಾರೆ ಅದನ್ನು ಇವತ್ತು ದಿವಸ ಪ್ರಶಂಸನೀಯ ಮಾಡೋದನ್ನು ಬಿಟ್ಟು ಇವತ್ತು ದಿವಸ ಮತ್ತೊಂದು ಕಡೆ ಹೇಳ್ತಾರೆ ಈ ಹಳಿ ಕ್ಯಾಂಡಿಡೇಟ್ಗಳು ಬದಲಾಯಿಸ್ಬೇಕಾಗೈತಿ ಒಬ್ಬ ಹಂಗೆ ಹೇಳ್ತಾನೋ ಒಬ್ಬ ಹಿಂಗೆ ಹೇಳ್ತಾನೋ ದೊಡ್ಡವೇನತ್ತನೋ ಇವ್ರನ್ನ ಇಟ್ಕೊಂಡೇ ಇರ್ತಾನೋ ಸಣ್ಣ ಇದ್ರ ಒಂದು ನಾಲ್ಕೈದು ಕೋಳ್ ಹರಿಯಾಕಬೇಕು ಮತೊಬ್ಬತಾನು ಎಲ್ಲನೂ ಕೋಳ್ ಹರಿಯಾಕಬೇಕು ಮತ್ತು ಇವ್ರು ಮಣಿಗೆ ಬಂದಂಗೆ ಅನ್ಕೋತ ಹೋದ್ರೆ ಏನು ಮಾಡೋಕ್ಕೆ ಸಿಕ್ಕ ಏನು ಆಗಂಗಿಲ್ಲ ಈಗ ನೋಡ್ರಿ ನೀವು ಬಹುಶಃ ಇಲ್ಲಿ ನಮ್ಮದೇನು ಡಿ ಸಿ ಬ್ಯಾಂಕ್ ಇಲೆಕ್ಷನ್ ಆಯ್ತು ಹಂಗೈ ಕಿತ್ತೂರಾಗೆ ನಡ್ದೈತೆ ಅಲ್ಲಿ ಕಿತ್ತೂರಾಗ ಹೆಂಗೆ ನಡ್ದೈತಿ ಬಾಬಾ ಸಾಹೇಬ್ ಪಾಟೀಲ್ ಎಮ್ ಎಲ್ ಎ ಅವರು ನಮ್ಮ ಸಹೋದರ ಮಿತ್ರರು ಇನಾಮದಾರ್ ಅವರು ನಮ್ಮ ಹಿರಿಯ ಸಚಿವರಾಗಿರ್ತಕ್ಕಂಥ ಅವರು ಸುಪುತ್ರರು ಎರಡು ನನ್ನ ಕಣ್ಣ ಬಾಬಾ ಸಾಹಿರು ನನ್ನ ಕಣ್ಣ ಅವರು ನನ್ನ ಕಣ್ಣ ಖರೇ ಇವ್ರು ಏನು ಮಾಡಿದರು ಬಾಬಾ ಸಾಹೇಬ್ ಒಬ್ಬ ಬೆಂಬಲಕ್ಕೆ ಕೊಟ್ಟಿದ್ದಾರೆ ಇನಾಮದ್ದಾರು ಒಬ್ಬಕ್ಕೆ ಬಂದ್ಲಾಕ್ ಕೊಟ್ಟಿದ್ದಾರೆ ಅಂದ್ರೆ ಲಿಂಗಾಯತ ಲಿಂಗಾಯತ ಬಡಗಾರ್ ಕೊಟ್ಟಿರ್ಬೇಕು ನಾವು ಖರೆ ನಾವು ಲಿಂಗಾಯತ ವಿರೋಧಿಗಳಲ್ಲ ಲಿಂಗಾಯತ್ ಎಂದೂ ನಾವು ವಿರೋಧ ಮಾಡಿಲ್ಲ ಆದ್ರೆ ಲಿಂಗಾಯತ ಲಿಂಗಾಯತರ ಬಡದಾರ ಹಸೋದಕ್ಕೆ ಮಾತ್ರ ಅಗತ್ಯ ಕಾರ್ಯಕ್ರಮ ಕೂಡ್ ಹಾಕೋತಾರೆ ಕೂಡ್ ಹಾಕ್ತಾರೆ ಜಿಲ್ಲಾ ಹೆಂಗ ಆತಾರ ಇವತ್ತು ಅವರು ಜಿಲ್ಲಾದಾಗ ಹೆಂಗ್ ನಡೆದೈತೆ ಅಂದ್ರೆ ಇವ ಅವ್ನ ಕ್ಯಾಂಡಿಡೇಟ್ ಇವ ಅವ್ ಕ್ಯಾಂಡಿಡೇಟ್ ಇವ ನಮ್ ಕ್ಯಾಂಡಿಡೇಟ್ ಎಲ್ಲರಿಗೂ ಹಚ್ಚಿ ಪತ್ ಹಚ್ಚ ಲಕ್ಷ ಒಗಿಯೋದು ಯಾವ್ದು ಬಂದ್ರು ಅವ್ರದಲ್ಲ ಯಾವ್ದು ಬಂದ್ರು ಅವ್ರದ ಹಂಗೆ ಇವತ್ತು ದಿವ್ಸ ಈ ರಾಜಕೀಯ ಒಂದು ವ್ಯವಸ್ಥೆಯನ್ನು ತಂದು ಓಡಿಸಿದ್ದಾರೆ ಆ ಒಂದು ನಿಟ್ಟಿನಲ್ಲಿ ನಾ ಹೇಳೋದು ಒಂದ ಇವತ್ತು ಯಾವ ಸಮಾಜವನ್ನು ಬಿಡಕತ್ತಿರಿ ಯಾವ ಸಮಾಜವನ್ನು ಬಿಡಾಕತ್ತೀರಿ ಇವತ್ತು ನಾನು ಹೇಳ್ತಾ ಇದ್ದೀನಿ ಇವತ್ತು ವಸಂತರಾವ್ ಪಾಟೀಲ್ರು ಸಮಾಜ್ ವಸಂತರಾವ್ ಪಾಟೀಲ್ರು ಇಡೀ ಬೆಳಗಾವ್ ಹುಲಿ ಬೆಳಗಾವ್ ಜಿಲ್ಲೆ ಹುಲಿ ಅನ್ಸ್ಕೊಂಡಂತ ವಸಂತರಾವ್ ಪಾಟೀಲ್ ಇವತ್ತು ದಿವಸ ಹಾಲ್ಮತ್ ಸಮಾಜದವ್ರನ್ನ ವ್ಯವಸ್ಥಿತವಾಗಿ ಕಡೆಗಾಣಿಸಿದಿರಿ ಅದ್ರ ಜೊತೆಗೆ ಜೈನ್ ಸಮಾಜ ಜೈನ್ ಸಮಾಜವನ್ನು ಇವತ್ತು ದಿವಸ ಪ್ರವಾಸ ಪಾಟೀಲ್ ಇರ್ಬೋದು ಅಥವಾ ಉತ್ತಮ್ ಇರ್ಬೋದು ವೀರ್ ಕುಮಾರ್ ಪಾಟೀಲ್ ಇರ್ಬೋದು ಅವ್ರೂ ಸಹಿತ ಇವತ್ತು ದಿವಸ ವೀರ್ ಕುಮಾರ್ ಆಲ್ಮೋಸ್ಟ್ ಆಲ್ ಇವರು ಇವ್ರ ಜೊತೆಯವರು ಅವ್ರ ಜೊತೆಯವರು ಅವರು ಮಂತ್ರಿ ಆಗಿದ್ದವರು ಆದರೆ ಇವತ್ತು ದಿವಸ ಅವರು ಭವಿಷ್ಯವನ್ನು ಮಾಡಬೇಕಾಗಿತ್ತು ಖಾಯಂ ವೀರ್ ಕುಮಾರ್ ಪಾಟೀಲ್ ಅವ್ರ ಜೊತೆಗೆ ಇರ್ತಿದ್ರು ಜೈನ್ ಸಮಾಜ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಮೂರುವರೆ ಲಕ್ಷ ಜನ ಅದ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಆ ಸಮಾಜಕ್ಕಾಗಿ ಇವತ್ತು ದಿವಸ ಎಮ್ ಎಲ್ ಸಿ ತ್ಯಾಗ ಮಾಡಿ ಅವ್ರು ಕೊಟ್ಟು ಅವ್ರನ್ನ ಆರಿಸ್ತಂತಿ ಹೌದು ಅತಿ ನಾನು ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ ಎಲ್ಲ ಸಮಾಜಗಳನ್ನು ಬೆನ್ನ ಹತ್ತಿ ಮುಗಿಸುವಂಥ ಕಾರ್ಯಕ್ರಮ ಆ ಕಾರ್ಯಕ್ರಮಗಳಿಗೆ ಇವತ್ತು ದಿವಸ ನಾವು ಬಲಿಯಾಗಬಾರ್ದು ನಮ್ಮ ತಾಲೂಕು ಬಲಿಯಾಗಬಾರ್ದು ನಮ್ಮ ಜಿಲ್ಲೆ ಬಲಿಯಾಗಬಾರ್ದು ಅನ್ನೋ ಮಾತನ್ನು ಹೇಳಿದರು ಈಗ ಹೇಳ್ತಾರೋ ಡಿ ಸಿ ಸಿ ಬ್ಯಾಂಕ್ ನಮ್ದ ನಮ್ಮನ್ನ ಆಟ ಬರ್ತಾವ್ ನಿಮ್ಮನ್ನ ಈಟು ಬರ್ತಾವ ಎಲ್ಲ ಹೇಳ್ತಾರೆ ಅದ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ ಇವ್ರು ಹೆಂಗ ಆಟ ಬಗ್ಗೆ ನನಗೆ ಗೊತ್ತಿಲ್ಲ ಆದರೆ ಡಿ ಸಿ ಸಿ ಬ್ಯಾಂಕಿಗೆ ಈ ಸಲ ಪ್ರಜ್ಞಾವಂತ ಮತದಾರರಾಗಿದ್ದಾರೆ ಎಂದೂ ಡಿ ಸಿ ಸಿ